ನಿಮಗೆಲ್ಲರಿಗೂ ಕಳೆದ ಒಂದು ವಾರದಿಂದ ಒಂದು ಗೊಂದಲ ಏನು ಅಂತಂದರೆ, ಬಿ ಜೆ ಪಿ ಕಡೆಯಿಂದ ನಡೀತಾ ಇರುವಂಥ ಪ್ರತಿಭಟನೆ ಪ್ರತಿಭಟನೆಯ ಆಗೋದಕ್ಕೆ ಕಾರಣ ಏನು ಅಥವಾ ಇದಕ್ಕೆ ರೂವಾರಿ ಯಾರು ಅಂತಂದರೆ ಪೂಜಾರಿ, ಅಂದರೆ ಶ್ರೀಕಾಂತ್ ಪೂಜಾರಿ. ಶ್ರೀಕಾಂತ ಪೂಜಾರಿಯ ಹಿನ್ನೆಲೆ ಏನು ಅನ್ನೋದನ್ನ ಒಂದ್ಸಲ ನಾವು ನೋಡ್ಕೊಂಡ್ಬಿಡೋಣ. ನೋಡಿ, ಹುಬ್ಬಳ್ಳಿಯ ರಾಮಭಕ್ತ ಶ್ರೀಕಾಂತ್ ಏನು ಮಾಡ್ದ? ಪೂಜಾರಿಯ ವಿರುದ್ಧ ಈ ಹಿಂದೆ ಹದಿನಾರು ಪ್ರಕರಣ ದಾಖಲಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಹದಿನಾರು ಪ್ರಕರಣ ಈತನ ಮೇಲೆ ದಾಖಲಾಗಿದೆ. ಹಲವು ಆರೋಪಗಳ ವಿರುದ್ಧ ಎಫ್ I R ಕೂಡ ಈತನ ಮೇಲೆ ದಾಖಲಾಗಿದೆ. ಈ ಪೂಜಾರಿ ಯಾರು ಅನ್ನುವಂಥ ಪ್ರಶ್ನೆ ಇದು. ಈ ಪ್ರಶ್ನೆಗೆ ಉತ್ತರ ಏನು ಅಂತಂದರೆ, ಪ್ರತಿಭಟನೆಯಲ್ಲಿ ಈತ ಭಾಗಿಯಾಗಿದ್ದಾನೆ, ಬೇರೆ ಬೇರೆ ಕೇಸ್ಗಳಲ್ಲಿ ಕೂಡ ಈತ ಭಾಗಿಯಾಗಿದ್ದಾನೆ. ಈತನ ವಿರುದ್ಧ ಹದಿನಾರು ಕೇಸ್ಗಳು ದಾಖಲಾಗಿವೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಅಲ್ಲಿಯ ತನಕ ಹದಿನಾರು ಪ್ರಕರಣ ಈತನ ಮೇಲೆ ದಾಖಲಾಗಿದೆ. ಹಲವು ಆರೋಪಗಳ ವಿರುದ್ಧ ಈತನ ಮೇಲೆ ಎಫ್ I R ಕೂಡ ದಾಖಲಾಗಿದೆ. ಇವತ್ತು ನೀವು ಫೋಟೋದಲ್ಲಿ ಏನು ಗಮನಿಸ್ತಾ ಇದ್ದೀರಲ್ಲ, ಶ್ರೀಕಾಂತ ಪೂಜಾರಿ ಈತನೇ. ಬಟ್ ಪ್ರತಿಭಟನೆ ಆಗ್ತಾ ಇರೋದು ಹಿಂದೂ ಕಾರ್ಯಕರ್ತ ಅಂತೇಳಿ, ರಾಮಭಕ್ತನನ್ನು ಯಾಕೆ ನೀವು ಅರೆಸ್ಟ್ ಮಾಡಿದಿರಿ ಅಂತೇಳಿ. ಬಹಳ ಮುಖ್ಯವಾಗಿ ಈತನ ಹಿಸ್ಟ್ರಿಯನ್ನು ನೋಡಿದಾಗ ಎರಡು ದೊಂಬಿ ಪ್ರಕರಣ ಶ್ರೀಕಾಂತ್ ವಿರುದ್ಧ ದಾಖಲಾಗಿದೆ. Three twenty three, three twenty four, three four one, five nought four, five nought six ಅಡಿ ಶ್ರೀಕಾಂತ್ ವಿರುದ್ಧ ಕೇಸ್ ದಾಖಲಾಗಿದೆ. ಹಳೆ ಹುಬ್ಬಳ್ಳಿಯಲ್ಲಿ ಮಟ್ಕಾ ಜೊತೆಗೆ ಜೂಜಾಟ ಕೇಸ್ ಈತನ ಮೇಲೆ ದಾಖಲಾಗಿದೆ. ಕಬಸಾಪೇಟೆ ಠಾಣೆಯಲ್ಲಿ ಮೂರು ಪ್ರಕರಣ ದಾಖಲಾಗಿದೆ. One four three, one forty seven, four three six, four two seven section ಅಡಿ ಈತನ ವಿರುದ್ಧ ಪ್ರಕರಣ ದಾಖಲಾಗಿದೆ. ಹಳೆ ಹುಬ್ಬಳ್ಳಿ ಠಾಣೆಯಲ್ಲಿ ಒಟ್ಟು ಈತನ ವಿರುದ್ಧ ಹನ್ನೊಂದು ಪ್ರಕರಣ ದಾಖಲಾಗಿದೆ. ಎಂಟು ಅಕ್ರಮ ಸರಾಯಿ ಮಾರಾಟ ಪ್ರಕರಣದಲ್ಲಿ ಈತ ಈತನ ವಿರುದ್ಧ ದಾಖಲಾಗಿರುವಂಥದ್ದು, ಈತ ಭಾಗಿಯಾಗಿದ್ದ ಅನ್ನುವಂಥ ಕಾರಣ. ತರ್ಟಿ ಟೂ, ಮೂವತ್ತೆರಡು, ಮೂವತ್ತ್ನಾಲ್ಕು, ಮೂವತ್ತೆಂಟು ಮತ್ತು ಮುನ್ನೂರ ಇಪ್ಪತ್ನಾಲ್ಕರಡಿ ಶ್ರೀಕಾಂತ್ ವಿರುದ್ಧ ಪ್ರಕರಣ ದಾಖಲಾಗಿದೆ. ಒಟ್ಟು ಈತನ ಮೇಲೆ ಹದಿನಾರು ಪ್ರಕರಣ ದಾಖಲಾಗಿದೆ. ಅಂದರೆ ಈತ ಯಾವ್ಯಾವ ಕೇಸಲ್ಲಿ ಈತ ಭಾಗಿಯಾಗಿದ್ದ, ಯಾಕೆ ಈತನ ಮೇಲೆ ಯಾವ್ಯಾವ ಪ್ರಕರಣ ದಾಖಲಾಗಿದೆ ಅನ್ನೋದು, ಅಂದರೆ ಮಟ್ಕ, ಜೂಜಾಟ ಈತನ ಮೇಲೆ ಈ ರೀತಿಯಾಗಿ ಕೇಸ್ ದಾಖಲಾಗಿದೆ. ಜೊತೆಗೆ ಅವಾಗವಾಗ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾ ಇದ್ದ, ಹಿಂದೂ ಕಾರ್ಯಕರ್ತ ಅಂತೇಳಿ ಹೇಳ್ಕೊಳ್ತಾ ಇದ್ದ. One four three, one four seven, four three six, four two seven section ಅಡಿ ಈತನ ವಿರುದ್ಧ ಪ್ರಕರಣ ದಾಖಲಾಗಿದೆ. ಹಳೆ ಹುಬ್ಬಳ್ಳಿ ಠಾಣೆಯಲ್ಲಿ ಹನ್ನೊಂದು ಪ್ರಕರಣ ಈತನ ವಿರುದ್ಧ ದಾಖಲಾಗಿದೆ. ಸೊ ಈತನ ಹಿಸ್ಟ್ರಿ ಹೀಗೆ ಹೇಳುತ್ತೆ. ಈತ ಯಾರು ಅನ್ನೋದನ್ನು ನಿಮ್ಮ ಮುಂದೆ ಇಟ್ವಿ. ಸೊ ಈ ಪೂಜಾರಿ ಯಾರು, ಶ್ರೀಕಾಂತ್ ಅವರ ಹಿನ್ನೆಲೆ ಏನು ಅಂಥೇಳಿ.
ಹುಬ್ಬಳ್ಳಿ ರಾಮಭಕ್ತ ಶ್ರೀಕಾಂತ್ ಏನೇನು ಮಾಡ್ತಿದ್ದ, ಏನೇನು ಮಾಡ್ದ ಅನ್ನೋದ್ರ ಬಗ್ಗೆ ಇದುವರೆಗೂ ಈತನ ವಿರುದ್ಧ ಹದಿನಾರು ಪ್ರಕರಣ ದಾಖಲಾಗಿದೆ. ಈಗ ಯಾಕೆ ಈ ಒಂದು ಪ್ರಕರಣ ಬೆಳಕಿಗೆ ಬರ್ತಾ ಇದೆ, ಈತನ ಹೆಸರು ಯಾಕೆ ಈಗ ಮುನ್ನೆಲೆಗೆ ಬರ್ತಾ ಇದೆ ಅಂತಂದರೆ, ಈತನನ್ನು ಈಗ ಅರೆಸ್ಟ್ ಮಾಡಲಾಗಿದೆ. ಈತನ ಜೊತೆ ಇನ್ನೊಬ್ಬರನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ. ಕಾರಣ ಏನು ಅಂತಂದರೆ, ಮೂವತ್ತೊಂದು ವರ್ಷಗಳ ಹಿಂದೆ ಪ್ರತಿಭಟನೆ ಮಾಡಲಾಗಿತ್ತು ರಾಮನ ವಿಚಾರವಾಗಿ. ಆವಾಗ ಪ್ರತಿಭಟನೆ ಮಾಡಿರುವಂಥ ಹಿನ್ನೆಲೆಯಲ್ಲಿ ಮೂವತ್ತೊಂದು ವರ್ಷದ ಹಳೆ ಕೇಸ್ ಈಗ ರೀಓಪನ್ ಆಗಿದೆ. ಆ ಟೈಮಲ್ಲಿ ಯಾರೆಲ್ಲ ಗಲಭೆನ ಸೃಷ್ಟಿಸಿದ್ರಲ್ಲ ಅವರನ್ನು ಸೆರೆ ಹಿಡಿಯುವಂಥ ಕೆಲಸವನ್ನು, ಅವರನ್ನು ಬಂಧಿಸುವಂಥ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಮೂವತ್ತೊಂದು ವರ್ಷ ಆದ್ರೇನು, ಐವತ್ತು ವರ್ಷ ಆದ್ರೇನು, ನೂರು ವರ್ಷ ಆದ್ರೇನು, ಅಪರಾಧಿ ಅಪರಾಧಿನೇ. ಆದರೆ ಇಲ್ಲಿ ಏನಾಗ್ತಾ ಇದೆ ಅಂತಂದರೆ, ನಾಲ್ಕೈದು ವರ್ಷಗಳ ಹಿಂದೆ ಹುಬ್ಬಳ್ಳಿಯಲ್ಲಿ ಗಲಾಟೆ ಆಗತ್ತೆ. ರಾಜಾರೋಷವಾಗಿ ಪೊಲೀಸವ್ರನ್ನ ಹೊಡೆದು ಬಿಸಾಕ್ತಾರೆ, ಪೊಲೀಸರ ವಾಹನಕ್ಕೆ ಬೆಂಕಿಯನ್ನು ಹಚ್ಚುತ್ತಾರೆ. ಸಾವಿರಾರು ಜನ, ನೂರಾರು ಜನ ಅಲ್ಪಸಂಖ್ಯಾತರನ್ನ ಅರೆಸ್ಟ್ ಮಾಡಲಾಗುತ್ತೆ. ಇನ್ನೂರ ಅರವತ್ತಕ್ಕಿಂತ ಪ್ಲಸ್ಸು ಆ ಟೈಮಲ್ಲಿ ಬಿ ಜೆ ಪಿ ಸರ್ಕಾರ ಇರುವಂಥ ಟೈಮಲ್ಲಿ ಅರೆಸ್ಟ್ ಮಾಡಲಾಗತ್ತೆ. ಆದರೆ ಅವರು ಅಮಾಯಕರು ಅಂತೇಳಿ ಸಿ ಎಂ ಅವರಿಗೆ ಪತ್ರ ಹೋಗುತ್ತೆ, ಸಚಿವರು ಅಮಾಯಕರು ಅಂತ ಹೇಳ್ತಾರೆ. ಅವರ ಅವರ ಮೇಲೆ ಇರುವಂಥ ಕೇಸ್ಗಳೆಲ್ಲವೂ ಕೂಡ ಖುಲಾಸೆ ಆಗುತ್ತೆ. ಆದರೆ ಬಿ ಜೆ ಪಿ ಮಾಡ್ತಾ ಇರುವಂಥ ಪ್ರತಿಭಟನೆ ಉದ್ದೇಶ ಏನು ಅಂತಂದರೆ, ಮೂವತ್ತೊಂದು ವರ್ಷದ ಹಿಂದೆ ಆಗಿರುವಂಥ ಪ್ರತಿಭಟನೆ ಇದು, ಅಪರಾಧಿ ಅಲ್ಲ ಇವರು, ಪ್ರತಿಭಟನೆಯನ್ನು ಮಾಡ್ತಾರೆ ಹೋರಾಟಗಾರ ಅಂತೇಳಿ. ಆದರೆ ಕಾಂಗ್ರೆಸ್ ಹೇಳ್ತಾ ಇರೋದು ಹೋರಾಟಗಾರ ಅಲ್ಲ, ಈತ ಅಪರಾಧಿ ಅಂತೇಳಿ. ಸೊ ಈಗ ಇಬ್ಬರ ಮಧ್ಯೆ, ಅಂದರೆ ಎರಡು ನಾಯಕರ ಮಧ್ಯೆ ನಡೀತಾ ಇರುವಂಥ ಜಟಾಪಟಿ ಇದು. ಈಗ ಬಿ ಜೆ ಪಿಗೆ ಈ ಒಂದು ಪ್ರಕರಣ ಒಂದು ದೊಡ್ಡ ಮಟ್ಟದಲ್ಲಿ ಅಸ್ತ್ರ ಸಿಕ್ಕಂತಾಗಿದೆ. ಯಾಕೆಂದರೆ ರಾಮನ ಪ್ರತಿಷ್ಠಾಪನೆ ಇದೆ, ಅದರ ಮಧ್ಯೆ ಅದರ ಜೊತೆಯಲ್ಲಿ ಈ ರೀತಿಯಾಗಿ ಈ ಪ್ರಕರಣ ಓಪನ್ ಆಗಿರೋದು ಎಲ್ಲೋ ಒಂದು ಕಡೆ ಬಿ ಜೆ ಪಿಗೆ ಆಕ್ರೋಶ ಇದು. ಸೊ ಹಾಗಾಗಿ ಇವತ್ತು ಬಿ ಜೆ ಪಿಯ ನೇತೃತ್ವದಲ್ಲಿ ಇಡೀ ರಾಜ್ಯದಾದ್ಯಂತ ಪ್ರತಿಭಟನೆಯ ಕಾವು ಜೋರಾಗಿದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.